ಚಿಂಚಲಿ ಪಟ್ಟಣ ಪಂಚಾಯಿತಿ ದರೋಡೆ, ಮೂಲ ದಾಖಲೆಗಳ ಕಳ್ಳತನ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಚಿಂಚಲಿ ಪಟ್ಟಣ ಪಟ್ಟಣ ಪಂಚಾಯತ್ ಕಾರ್ಯಾಲಯದಲ್ಲಿ ಕಳ್ಳತನ. ಕಾರ್ಯಾಲಯದ ಬಾಗಿಲು ಮುರಿದು ಲಾಕರ್ನಲ್ಲಿ ಇರುವಂತಹ ಠರಾವು ಬುಕ್ಗಳನ್ನು ಕಳ್ಳತನ ಮಾಡಿದ್ದಾರೆ ಕಳ್ಳರು. ಕಾರ್ಯಾಲಯದಲ್ಲಿನ ಸಿಸಿ ಕ್ಯಾಮೆರಾಗಳ ಮುಖ ಗೋಡೆ ಕಡೆಗೆ ತಿರುಗಿಸಿದ್ದಾರೆ ಕಳ್ಳರು. ಲಾಕರ್ನಲ್ಲಿ ಇರುವಂತಹ ಮುಖ್ಯ ದಾಖಲೆಗಳನ್ನ ದೋಚಿ ಪರಾರಿಯಾಗಿದ್ದಾರೆ ಕಳ್ಳರು. ಇವತ್ತು ಬೆಳಗಿನ ಜಾವ ಐದು ಮೂವತ್ತು ಸಮಯಕ್ಕೆ ಸಚಿನ್ ಎಂಬಾತ ಆಫೀಸ್ ಕಸ ಗುಡಿಸಲು ಬಂದು ಬಾಗಿಲು ತೆರೆಯಲು ಹೋದಾಗ ಗಾಬರಿಯಾಗಿ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ತಿಳಿಸಿದಾಗ ಪ್ರಕರಣ ಬೆಳಕಿಗೆ ಬಂದಿದೆ. ಈ ಕುರಿತು ಕುಡಚಿ ಪೊಲೀಸ್ ಠಾಣೆಯ ಕ್ರೈಂ ಪಿಎಸ್ಐ ಶಿವರಾಜ್ ದರಿಗೋನ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ.
ಐದು ಮೂವತ್ತಕ್ಕೆ ನಮ್ಮ ಸಿಪಾಯಿ ಬಾಗಿಲು ತೆಗೆಯಕ್ಕೆ ಬಂದಾಗ ಬಾಗಿಲದು ಓಪನ್ ಆಗಿದ್ದು ನೋಡಿದ. ನೋಡಿದ ಕೂಡಲೇ ನನಗೆ ಕರೆ ಮಾಡಿ ಹೇಳಿದ ಕೂಡಲೇ ನಾನು ಆರು ಗಂಟೆಗೆ ಇಲ್ಲಿಗೆ ಬಂದೆ. ಇಲ್ಲಿಗೆ ಬಂದೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ನಾಮನಿರ್ದೇಶಿತ ಸದಸ್ಯರಿಗೆ, ಆಶ್ರಯ ಸಮಿತಿ ಸದಸ್ಯರಿಗೆ ಎಲ್ಲರಿಗೂ ಫೋನ್ ಮುಖಾಂತರ ತಿಳಿಸಿದೆ ಈ ರೀತಿ ಆಗಿ ಆಗಿದೆ ಅಂತ. ಹಾಗೂ ಮಾನ್ಯ ಪಿ ಎಸ್ ಐ ಸಾಹೇಬರು ಕೂಡ ತಿಳಿಸಿದೆ. ತಿಳಿಸ್ಕೊಡೋಕೆ ಪೊಲೀಸರವರು ಬಂದು ಎಲ್ಲ ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆ ನಡೆದ ಮೇಲೆ ಯಾವ್ಯಾವ ದಾಖಲೆಗಳನ್ನು ಕಳೆದು ಹೋಗಿದಾವಂತ ನಾನು ಪೂರ್ಣ ಉತ್ತರ ಕೊಡ್ತೀನಿ.
ಸರ್, ಈಗ ತಮ್ಮ ಕಚೇರಿ ಮೇಲ ಕೆಳಗೆ ಅಂದರೆ ಎರಡು ಮಹಡಿ ಇದೆ ಇದೆ ರೀ. ಕೆಳಗಿನ ಮಹಡಿ ಒಳಗೆ ಅವ್ರು ಕಳವು ಮಾಡಿದಾರೆ ರೀ. ಅದು ತಮ್ಮ ಚೇಂಬರ್ದಾಗಿಂದ ಕಳವು ಮಾಡ್ಯಾರ ರೀ.
ಎಸ್,
ಏನೇನು ಹೋಗಿರ್ಬೋದು ಅಂತ ನಿಮ್ಗೆ ಮಾಹಿತಿ?
ಏನೇನು ಹೋಗಿದೆ ಅಂದರೆ ಸರ್, ಕೆಲವೊಂದು ನ್ಯಾಯಾಲಯ ಪ್ರಕರಣಗಳು ಏನಿದ್ವಲ್ಲ, ಆ ನ್ಯಾಯಾಲಯ ಪ್ರಕರಣವೆಲ್ಲ ನನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತೀನಿ. ಇವು ಲೋಕಾಯುಕ್ತ ಪ್ರಕರಣಗಳು, ನ್ಯಾಯಾಲಯ ಪ್ರಕರಣಗಳು ನನ್ನ ಹತೋಟಿಯಲ್ಲಿ ಇಟ್ಕೊಂಡಿರ್ತೀನಿ. ಕೆಲವೊಂದು ಪರ್ಸನಲ್ ಎಲ್ಲ ಕಡತಗಳನ್ನು ನನ್ನ ಟ್ರೆಜರ್ ಒಳಗೆ ಇಟ್ಟಿರ್ತೀನಿ. ಈಗ ಅವರು ಸಾಹೇಬರು, ಮಾನ್ಯ ಪಿ ಎಸ್ ಐ ಸಾಹೇಬರು ತನಿಖೆ ನಡೆಸ್ತಾ ಇದ್ದಾರೆ. ಅದರ ತನಿಖೆಯಲ್ಲಿ ಏನೇನು ಹೋಗಿದೆ ಅಂತ ಅವ್ರಿಗೆ ಮಾಹಿತಿ ಕೊಟ್ಟು ನಾನು ಮಾಹಿತಿ ಕೊಡ್ತೀನಿ ಸರ್.
ಸರ್, ಮೇಜರ್ವಾಗಿ ಯಾವುದು ಒಂದು ಕೇಸ್ ನ್ಯಾಯಾಲಯ ಒಳಗಿದ್ದೀರಿ ಸರ್?
ಎಲ್ಲ ಸರ್, ಕೆಲವೊಂದು ಇದೆ ಅಂತ ಪೊಲಿಟಿಕಲಾಗಿ ಹೇಳೋಕ್ಕಾಗ್ತಾ ಇಲ್ಲ. ಎಲ್ಲ ನ್ಯಾಯಾಲಯ ಪ್ರಕರಣಗಳು ಏನಿದ್ವಲ್ಲ, ನಮ್ಮ ಆಸ್ತಿಗೆ ಗ್ರಾಮ ಪಂಚಾಯತಿ ಹಿಡ್ಕೊಂಡು ಪ- ಪಟ್ಟಣ ಪಂಚಾಯತಿ ಪುರಸ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆಗೆ ಏರಿದಾಗಿಂದ ಇರುವಂಥ ಎಲ್ಲ ಹಳೆಯ ದಾಖಲೆಗಳು ಕೂಡ ಅದರಲ್ಲಿ ಇದ್ವು ಸರ್. ಎಲ್ಲ ದಾಖಲೆಗಳು ಕೆಲವೊಂದು ನಾವು ಪರಿಶೀಲನೆ ನಡೆಸಿದ್ದೀವಿ. ಅದು ಪರಿಶೀಲನೆ ನಡೆದ ಪ್ರಕಾರ ಯಾವ ದಾಖಲೆಗಳು ಅದರಲ್ಲಿ ಹೋಗಿರ್ತಾವ ಅನ್ನೋದು ನಿಖರವಾಗಿ ಇನ್ನೂ ನಮಗೆ ತಿಳಿದಿಲ್ಲ. ಮೊನ್ನೆ ಪಿ ಎಸ್ ಎಸ್ ಸಾಹೇಬ್ರವರು ಈಗ ತನಿಖೆ ನಡೆಸಿದ ನಂತರ ಅದ್ರ ಬಗ್ಗೆ ಉತ್ತರ ನೀಡ್ತೀವಿ ಸರ್.
ಸರ್, ಈಗ ಸಿ ಸಿ ಕ್ಯಾಮ್ರಾಗಳು ಅದಾವೆ ರೀ ಈಗ.
ಸರ್, ಸಿ ಸಿ camera ಅಳವಡಿಸಿದ್ದು
ಸಿ ಸಿ ಕ್ಯಾಮ್ರಾ ಇದಾವೆ ಸರ್.
ಅದರಿಂದ ಏನಾದರೂ ಯಾರಂತ ಐಡೆಂಟಿಫೈ ಮಾಡೋಕ್ಕಾಗತ್ತೆ
ಹೇಳಿದ್ದಾರೆ ಸರ್. ಮಾ ಪ್ರಯತ್ನ ಮಾಡೋದೇ ಸರ್, ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ನಿಮಗೇನಾದ್ರು ಗೊತ್ತಾಗಿದೆ? ಅಲ್ಲ, ಅದ್ರಾಗ ಏನು ಯಾರಂತ ಗುರ್ತಾಗಿಲ್ಲ.
ಇಲ್ಲ ಇಲ್ಲ, ಏನೂ ಇಲ್ಲ, ಏನೋ ತನಿಖೆ ನಡೆಸ್ತಾ ಇದ್ದಾರೆ.
ಸರ್? ಪಟ್ಟಣದಾದ್ಯಂತ ಎಷ್ಟು C C camera already working ಅದಾವೆ ಸರ್?
ಈ ಎಲ್ಲ ಕಡೆ ಇದಾವೆ ಸರ್. ನಲ್ವತ್ತು ನಲ್ವತ್ತಾರು ಕ್ಯಾಮ್ರಾ ಇದಾವೆ.
ಸರ್, ಮೊನ್ನೆ ತಾನೇ ಜಾತ್ರೆ ಆಗಿದೆ ರೀ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಎಲ್ಲ ವರ್ಕಿಂಗ್ ಇರ್ಬೋದು.
ಇರ್ಬೋದು ಸರ್.
ಅದರಿಂದ ಏನಾದರೂ ನೀವು ಮಾಹಿತಿ ಕಲೆ ಹಾಕಿದ್ದೀರಿ ಸರ್?
ಅದೇ ಅದೇ ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ ಸರ್.
ಅದು ಏನು ನಡೆದಿರ್ಬೋದು ಈ ಘಟನೆ? ಈ ಘಟನೆ ಎಷ್ಟು ಗಂಟೆ ಸುಮಾರು ನಡೆದಿದೆ?
ಸರ್, ಒಂದೂವರೆಯಿಂದ ಒಂದೂವರೆ ಮುಂದೆ ಎರಡು ಗಂಟೆಗೆ ಮುಂದೆ ಆಗಿರ್ಬೋದು ಸರ್.
ನಿಮ್ಮ ಹೆಸರು?
We are Ballari, ಮುಖ್ಯಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಚಿಂಚಲಿ.